ಏನಾಗ್ತಾ ಇದೆ ಏನಿಲ್ಲ ಅನ್ನೋದನ್ನ ನೀವು ಅದನ್ನ ಫಾಲೋ ಅಪ್ ಮಾಡಿದ್ರೆ ಅದನ್ನ ಜನರಿಗೆ ಆಗಿರ್ಬೋದು, ದೂರುದಾರರಾಗಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು ಮಾಹಿತಿ ಏನೋ ನಿಮ್ಗೆ ಏನೋ ಸಪೋರ್ಟ್ ಮಾಡ್ತಾರೆ. ಅದು ಬಿಟ್ಟು ನೋಡೋಣ, ಕೇಳೋಣ, ಮುಂದ್ ವಾರ ನೋಡ್ತೀನಿ, ಇನ್ನೊಂದು ತಿಂಗಳು ನೋಡ್ತೀನಿ ಅನ್ನೋದಾದ್ರೆ ಅಲ್ಲಿ ಏನಾದ್ರು ಅನಾಹುತಗಳಾದ್ರೆ ಅದಕ್ಕೆ ಯಾರು ಕಾರಣ? ಸಾರ್ವಜನಿಕರ ಅಥವಾ ಏನೋ ತೆರಿಗೆ ದುಡ್ಡು, ಕೋಟ್ಯಾಂತರ ರೂಪಾಯಿ ತೆರಿಗೆ ದುಡ್ಡು ಅಲ್ಲಿ ಹಾಳಾಗ್ತಾ ಇದೆ, ಪೋಲಾಗ್ತಾ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡುವಾಗ ಅಲ್ಲಿ ಯಾರೋ XYZ person ಬಂದ್ಬಿಟ್ಟು ನಮ್ಮವ್ರ ಮೇಲೆ ಈ ತರದ ಅವಾಚ್ಯ ಶಬ್ದ, ನಾನು ಅವ್ರ ಮನೆ ಪ್ರತ್ಯೇಕವಾಗಿ ವೈಯಕ್ತಿಕವಾಗಿ ಅವ್ರ ಮನೆ ಏನಾದ್ರು ವಿಚಾರಕ್ಕೆ ಹೋಗಿದ್ವಿ ನಾವು? ಹೋಗಿದ್ವೇನ್ರಿ ಸರ? ನಿನ್ನೆ ನೋಡಿದ್ರ ಆ ವಿಡಿಯೋನ ನೀವು? ಅಲ್ಲ ಸರ್, ನಿನ್ನೆ ಆ ವಿಡಿಯೋ ನೋಡಿದ್ರ ನೀವು? ಏನಾಗಿದೆ ಏನಿಲ್ಲ ಅನ್ನೋದು ಗಮನಿಸಿದ್ರೆ ಒಂದ್ಸರಿ ಆದ್ರು? ಗಮನಿಸಿದಾದ್ಮೇಲೆ ಈಗ ಏನ್ ತಗೊಳ್ತಾ ಇದ್ರಿ ಆಕ್ಷನ್? ಅಥವಾ ದೂರು ಕೊಟ್ಮೇಲೆ ಆಕ್ಷನ್ ತಗೊಳ್ತೀರಾ, ಅಥವಾ ನೀವಾಗೇನೆ ಖುದ್ದಾಗಿನೇ ಈ ತರ ಪ್ರಕರಣ ನಡೆದಿಂದಾಗ ಭೇಟಿ ಕೊಟ್ಟು ಅದು ಏನು ಸರಿಪಡಿಸುವಂತ ಕೆಲಸವನ್ನು ಮಾಡ್ಬೇಕು ಅನ್ಕೊಂಡಿದ್ದೀರಾ? ದೂರು ಬರೋ ತನಕ ನಿಮ್ಗೆ ಯಾವ್ದು ಅಳ್ಳಾಡಲ್ಲ ಅನ್ಸುತ್ತಲ್ವಾ? ಅದೇ ಮತ್ತೆ ದೂರು ಕೊಟ್ಟಾದ್ಮೇಲೆ ನೋಡೋಣ ಮಾಡೋಣ. ಆಮೇಲೆ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಸಾರ್ವಜನಿಕರ ಸೇವಕರ ಅಥವಾ ಅವ್ರ ಮನೆ ಮನೆಗೋಸ್ಕರ ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇದಾರ ಸರ್? ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ 2-3 ದಿನಗಳಿಂದ, ಸಾರಿ ಒಂದ್ ವಾರದಿಂದ ಆ ಸಂಬಂಧಪಟ್ಟ ವಿಚಾರವಾಗಿ ಮಾತಾಡೋಣ ಅಂತಂದ್ರೆ ಸಂಪರ್ಕ ಮಾಡಿದ್ರೆ ಕಾಲೆತ್ತುವಂತ ಪರಿಸ್ಥಿತಿಲೇ ಇಲ್ಲ ನಿಮ್ಮ ಅಧಿಕಾರಿಗಳು. ಅದನ್ನೇ ಕೇಳ್ತಾ ಇದೀನಿ, ಅವ್ರೇನ್ ಸಾರ್ವಜನಿಕ ಅಧಿಕಾರಿಗಳ ಅಥವಾ ತಮ್ಮ ವೈಯಕ್ತಿಕವಾಗಿ ಕೆಲಸ ಮಾಡಕ್ ಇದಾರ? ಅವ್ರಿಗೇನು ಸಂಬಳ ಸರ್ಕಾರದಿಂದ ಬರ್ತೈತೆ ಅಥವಾ ವೈಯಕ್ತಿಕವಾಗಿ ನಿಮ್ಮ ಪಾಕೆಟ್ ಮನಿಯಿಂದ ಏನಾದ್ರು ಕೊಡ್ತಾ ಇದ್ದೀರಿ ಅಂತ? ನೀವು ಮೊದಲ ಹಂತದಲ್ಲಿ ನಿಮ್ಮ ಕೆಳ ಹಂತದ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರಿಗೆ ಮೊದಲವಾಗಿ ಸಾರ್ವಜನಿಕರು ಯಾರೇ ಕರೆಗಳನ್ನು ಮಾಡಿದಾಗ ಅವರ ಕರೆಗಳನ್ನು ಸ್ವೀಕರಿಸಿ ಅವರಿಗೆ ತಕ್ಕದಾದಂತ ಉತ್ತರ ಕೊಡೋದು ಫಸ್ಟ್ ಆಫ್ ಆಲ್ ರೆಸ್ಪಾನ್ಸ್ ಮಾಡೋದಂತ ಕಲೆ ಕೇಳ್ರಿ ಅವರಿಗೆ. ಅದೇ ಮತ್ತೆ ಸರ್, ದಯವಿಟ್ಟು ಇದು ಈ ಪ್ರಕರಣ ನಾವೇನೀಗ ದೂರು ಕೊಟ್ಟು ಹೋಗ್ತೀವಿ, ನೀವು ನಾಳೆ ಬರ್ತಿರೋ ನಾಡ್ದು ಬರ್ತಿರೋ ನೇರವಾಗಿ ಪರಿಶೀಲಿಸಬೇಕು. ಪರಿಶೀಲಿಸಿದ ನಂತರ ಅಲ್ಲಿ ಏನಾಗಿದೆ, ಕಳಪೆ ಕಾಮಗಾರಿ ಆಗಿದೆ ಅಂತ ನಾವು ಆರೋಪ ಮಾಡ್ತಾ ಇದೀವಿ, ಅದಕ್ಕೆ ಪೂರಕವಾದಂತ ದಾಖಲಾತಿಗಳನ್ನ ಕೊಟ್ಟೋಗಿದ್ದೀವಿ. ನೀವು ನೇರವಾಗಿ ಅಲ್ಲಿ ಸ್ಪಾಟ್ ಮಾಡಬೇಕು. ಸ್ಪಾಟ್ ವಿಸಿಟ್ ಮಾಡಿದಾಗ ನಮ್ಮವ್ರಿಗೆ ತಿಳಿಸ್ಬೇಕು. ಅಲ್ಲಿ ಬಂದಾಗ ನಾವು ಏನೆಲ್ಲ ಉತ್ತರ ಕೊಡ್ತೀವಿ ಅಥವಾ ಆರೋಪಕ್ಕೆ ನಾವು ಸಾಕ್ಷಿಗಳು ಕೊಡ್ತೀವಿ ಅನ್ನೋದನ್ನ ನೀವು ಪರಿಗಣಿಸಬೇಕು. ನಮ್ಮ ಬೇಡಿಕೆ ಇರೋದೇನಂದ್ರೆ ಆ ಕಳಪೆ ಕಾಮಗಾರಿಯನ್ನು ನಿಲ್ಲಿಸಿ ಹೊಸ ಮತ್ತು ಗುಣಮಟ್ಟದ ಕಾಮಗಾರಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಂತದ ಅಧಿಕಾರಿಗಳಾಗ್ಲಿ ಅಥವಾ ನೀವಾಗ್ಲಿ ನಿಮ್ಮ ಇಲಾಖೆ ಯಾವುದೇ ಅಧಿಕಾರಿಗಳು ನಮಗೆ ಸರಿಯಾಗಿ ಸ್ಪಂದಿಸದೇ ಇದ್ದ ಪಕ್ಷದಲ್ಲಿ ಮುಂದಿನ ಕೆಲವು ಘಟನೆಗಳಿಗೆ, ಹೋರಾಟಗಳಿಗೆ ನೀವೇ ಸಾಕ್ಷಿ ಆಗ್ತೀರಂತ ಈ ಮೂಲಕ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಸರ್. ಈಗ ನಾನು KRS ಪಕ್ಷದ ಒಬ್ಬ ಮುಖಂಡನಾಗಿ ಮಾತಾಡಿದೆ. ಇಲ್ಲಿ ಕೇಳಿ ಸರ್, ಅಲ್ಲಲ್ಲ ಇರ್ಲಿ, ನಾನು ಒಬ್ಬ KRS ಪಕ್ಷದ ಮುಖಂಡನಾಗಿ ಮಾತಾಡಿದೆ. ಈಗ ಅದೇ ಸ್ಥಳೀಯ ಕೋಟೆಗಾರ ಆಗಿರ್ತಕ್ಕಂಥ ಬಸವರಾಜ್ ಅಂತ ಹೇಳಿ ಮಾತಾಡ್ತಾರೆ. ಅವ್ರ ಬಾಯಿಂದನೇ ಒಂದೆರಡು ನಿಮಿಷ ಆ ಮಾಹಿತಿಯನ್ನ ಕೇಳ್ಕೊಳ್ಳಿ ಸರ್.
ಹಲೋ ಸರ್, ನಮಸ್ಕಾರ ಸರ್. JJM work ನಡೆದಿದೆ ಸರ್. ಅಲ್ಲಿ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಸರ್. ಯಾವುದೇ ರೆಸ್ಪಾನ್ಸ್ ಮಾಡ್ತಾರೆ ಪೂರ ಅತಿ ಒಂದು ಫೀಟ್ ಕೂಡ ಆಳ ತೆಗೆದಿಲ್ಲ ಸರ್ ಅವ್ರು ಮಾಡ್ಯಾರ. ಹೌದು ಸರ್.
ನಿನ್ಗೆ ಸರಿಯಾಗಿ ಮಾಡಂಗಿದ್ರೆ ಕೆಲಸ ಮಾಡಪ್ಪ, ಇಲ್ಲಾಂದ್ರೆ ಬಿಟ್ಟು ಹೋಗು, ತಲೆ ಕೆಡ್ಸ್ಲಿಕ್ಕೆ ಹೋಗ್ಬೇಡ ಅಂತ ಸುಮಾರು ನನ್ ಜೊತೆನೆ ಜಗಳ ಆಡಿದ ನಾನು.
ಹ್ಞೂ ಸರ್.
ಅಜ್ಜ ಬಂದು ನನಗೆ ಬೈದ್ ಬಿಟ್ಟು ಹೋಗಿದ್ದ ನನಗೆ.
ಹ್ಞೂ ಸರ್.
ಮತ್ತೆ ಅಧಿಕಾರಿಗಳಿಗೇನೆ ಒಬ್ಬ ಒಳ್ಳೆ ಗೌರವಾನ್ವಿತ ಅಧಿಕಾರಿಗೇನೆ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ, ಗೌರವಾನ್ವಿತ ಅಧಿಕಾರಿಗಳನ್ನೇ ಬೆಲೆ ಇಲ್ಲ ಅವ್ರ ಕಡೆ, ನಿಮಗೇನೆ ಏನು ಹೇಳಿದ್ರಲ್ಲ ಈಗ ಆತರ ಮಾತಾಡ್ತಾನಂತಂದ್ರೆ ನೀವು ಯಾವ ರೀತಿಯಾಗಿ ಅವ್ರನ್ನ ಸಹಿಸ್ಕೊಂಡಿದ್ದೀರಿ?
ಅಲ್ಲ ಸರ್, ಅವು ಮತ್ತೆ ಅವಾಚ್ಯ ಶಬ್ದಗಳಿಂದ ಬೈದಾರೆ ಸರ್. ನಮ್ಮ ಮೇಲೆ ಕೂಡ ಕೈ ಕೂಡ ಮಾಡಿದ್ದಾರೆ ಅವರು.
ನಿಮ್ಮ
ಏ, ಅದು ಸಹಿಸ್ಕೊಳ್ತಿಲ್ಲ. ನೀನ್ ಅಲ್ಲೆಲ್ಲ ಆಕ್ಷನ್ ತಗೊಳ್ಳೋಣ, ದೂರು ಇಶ್ಯೂ ಮಾಡಿ, ಲೆಟರ್ ಇಶ್ಯೂ ಮಾಡಿದ್ವಿ.
ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಸರ್, ಸರಿ ಆಗ್ತಾರೆ.
ಮಾಡಿ ತಗೋತೀವಲ್ಲ.
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ. ನಿಮ್ಮ ಹತ್ರ ಇದು ಇರ್ತಲ್ಲ ಅಧಿಕಾರಿ, ಯಾರು DC ಮಾಡ್ಬೇಕಾ, ಯಾರು ಮಾಡ್ಬೇಕಾ ಅದನ್ನ?
ಹಾ ಹಾ, ಸರಿ ಸರಿ, ಅದಕ್ಕೂ ಮಾಡಿರ್ತೀವಿ. ಈಗ ನಿಮ್ದು ಬಂದಿದೆ ಅಲ್ಲ ದೂರು, ನಾವೆಲ್ಲ ಆಕ್ಷನ್ ತಗೊಳ್ತೀವಿ.
ಹಾ, ಮಾತಾಡಪ್ಪ, ಏನಂತ ಇನ್ನೊಂದ್ ಸ್ಪಷ್ಟವಾಗಿ ಹೇಳು.
ಹಾ.
ಸರಿ ಸರ್, ಅದು ನೋಡಿ ಕೇಸ್ ನಮಗೆ ಅದು ಹೆಂಗಿದ್ರು ಅವರು ಅದೇನು ಮಾಡ್ಬೇಕು ಸರ್, ಅವ್ರು ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕು ಸರ್ ಅವ್ರದ್ದು.
ಆಯ್ತು.
ಯಾಕಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ಮಾಡ್ತಕ್ಕಂಥವ್ರು ಕಾಮಗಾರಿನೇ ಮಾಡಲ್ಲ ಸರ್ ಅವರು.
ಕೆಲವು ಹೋಗ್ತದೆ ಮತ್ತೆ ಮಾತಾಡೋದು ಕೆಲವು.
ಹೌದಲ್ಲ, ಸರಿ ಸರಿ. ಆ ಮಾಂತೇಶಿಗೂ ಹೇಳ್ತೀನಿ ತಗೊಳ್ಳಿ. ಯಾಕೆ ಫೋನ್ ಯಾಕೆ ಪಿಕ್ ಮಾಡ್ತಾ ಇಲ್ಲ ನಿಮ್ದು?
ಅವ್ರು ಮಾಂತೇಶನ ಜೈ ಅವ್ರು ನಿನ್ನೆಲ್ಲಿಂದ ಮಾಡಿದ್ರು ಸರ್, ಘಟನೆ ನಡೆದಾಗಿಂದ ಮಾಡಿದ್ದೀನಿ. ಇನ್ನೂವರೆಗೆ ಫೋನ್ ಪಿಕಪ್ ಮಾಡ್ಯಾರ ಸರ್ ಅವರು.
ಅಲ್ಲಿ ಆಫೀಸ್ನಾಗಿದ್ದಾನೇನೋ ನೋಡಿ, ಇಲ್ವಾ?
ಹೆಂಗನ ಸರ್ ಮಾಂತೇಶನವರು
ಅವ್ರನ್ನ ನಾವು ಮುಖನ ನೋಡಿಲ್ಲ. ಅಲ್ಲಿ ಕಾಮಗಾರಿ ನಡೆಯುವಂತ ಸ್ಥಳಕ್ಕೆ ಒಂದು ದಿನ ಬಂದವರು ಇಲ್ಲ ಪುಣ್ಯಾತ್ಮರು.
ಅವ್ರು ಎತ್ತೇ ಇಲ್ಲ ಸರ್.
ಎಲ್ಲೆಲ್ಲಿ ಇರ್ತಾರೋ ಎಲ್ಲೆಲ್ಲ, ಏನೇ ಕೇಳಿದ್ರು ಸ್ಪಾಟ್ ವಿಸಿಟ್, ಏನೇ ಕೇಳಿದ್ರು ಅಲ್ಲಿದ್ದೀನಿ ಇಲ್ಲಿದ್ದೀನಿ. ಈ ತರದ ಮುಂದಿನ ಹಂತಗಳಲ್ಲಿ ಉಡಾಫೆ ಉತ್ತರಗಳನ್ನ ಕೊಡೋದನ್ನ ನಿಲ್ಲಿಸಿ, ಅದು ಯಾವುದೇ ಅಧಿಕಾರಿಗಳಾಗ್ಲಿ ನಿಲ್ಲಿಸಿ, ಸಾರ್ವಜನಿಕರ ದೂರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದ್ರೆ ಅವರು ಮುಂದಿನ ಹಂತದಲ್ಲಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಿದ್ಧ. ಇಲ್ಲ ಅಂತಂದ್ರೆ ಅದಕ್ಕೆ ನಾವು ಹೇಳ್ತಾ ಇದೀವಿ, ಒಂದು ಮೊದಲ ಹಂತವಾಗಿ ನಿಮಗೆ ಕೈ ಮುಗಿತೀವಿ, ಕಾಲು ಮುಗಿತೀವಿ, ತದನಂತರ ಬೇರೆ ರೂಪದಲ್ಲಿ ತಿರುವು ಪಡೆದುಕೊಳ್ಳಕ್ಕೆ ನೀವು ಆಸ್ವಾದ ನೀಡಬೇಡಿ ಅಂತ ಹೇಳ್ತಾ ಇಷ್ಟೊಂದು ನೀವು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದೀರಿ, ಧನ್ಯವಾದಗಳು. ಈಗ ಅದೇ ರೀತಿಯಾಗಿ ನಾವು ದೂರು ಕೊಟ್ಟು ಹೋಗ್ತೀವಿ, ಅದನ್ನ ಪರಿಶೀಲಿಸಿ ನೀವೇನೆ ನೇರವಾಗಿ ಅಲ್ಲಿ ಭೇಟಿ ಕೊಟ್ಟು, ಖುದ್ದಾಗಿ ಭೇಟಿ ಕೊಟ್ಟು ಅವ್ರನ್ನ ಗುತ್ತಿಗೆದಾರರು ಯಾರಿದ್ದಾರೆ, ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವ್ರನ್ನ ಕರೆಸಿ ನಾವು ನಮ್ಮ ಹಕ್ಕೊತ್ತಾಯ ಏನಿದೆ ಅಥವಾ ಬೇಡಿಕೆ ಏನಿದೆ, ದೂರಿನ ಅಂಶ ಏನಿದೆ ಅದನ್ನ ಸರಿಪಡಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕು ಸರ್. ನಿಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ದೀವಿ. ಇಷ್ಟೊತ್ತು ನಮಗೆ ರೆಸ್ಪಾನ್ಸ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್, KRS ಪಕ್ಷದ ವತಿಯಿಂದ.
ಇಲ್ಲ ಇಲ್ಲ ಸರ್, ಮಾಡ್ತೀನಿ ತಗೊಳ್ಳಿ.
ಮಾಡ್ಬೇಕು ಸರ್, ಇದೆಲ್ಲ ರೆಕಾರ್ಡ್ ಆಗಿದೆ, ಲೈವ್ ಅಲ್ಲಿ ಕೂಡ ಹೋಗ್ತಾ ಇದೆ. ಧನ್ಯವಾದಗಳು ಸರ್, ಮತ್ತೆ ಮಾತಾಡ್ತೀವಿ ಅವಶ್ಯಕ ಬಿದ್ದಲ್ಲಿ ನಿಮ್ ಜೊತೆ.
ಓಕೆ.
ನಮಸ್ಕಾರ ಸರ್.